ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews. ಇವತ್ತು ನಾವು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೂಳಗೆರೆ ಗ್ರಾಮದಲ್ಲಿದ್ದೀವಿ. ಕೂಳಗೆರೆ ಗ್ರಾಮದಲ್ಲಿ ಸುಮಾರು ಸ್ವಾತಂತ್ರ್ಯ ಪೂರ್ವ ಇತಿಹಾಸವನ್ನು ಹೊಂದಿರುವಂತಹ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿಯನ್ನು ಸರಿಪಡಿಸೋದಿಕ್ಕೆ ಮುಖಂಡರು ಮತ್ತು ಗ್ರಾಮಸ್ಥರು ಕೈಗೊಂಡಿರುವಂತಹ ಕಾರ್ಯಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ಸ್ವತಂತ್ರ ಪೂರ್ವ ಶಾಲೆಯ ಅಸಹಾಯಕ ಪರಿಸ್ಥಿತಿ, ಹಿರಿಯ ವಿದ್ಯಾರ್ಥಿಗಳಿಂದ ಶಾಲೆಯ ಮರು ನಿರ್ಮಾಣ, ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ಪುಸ್ತಕ ವಿತರಣೆ. ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಯ ಸೌಲಭ್ಯಗಳ ಕೊರತೆಯಿಂದಾಗಿ ಪೋಷಕರು ತಮ್ಮ ಮಕ್ಕಳಿಗೆ ಸರ್ಕಾರಿ ಶಿಕ್ಷಣವನ್ನು ಮರೆತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮಾರಿ ಹೋಗಿದ್ದಾರೆ. ಇದು ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ರಾಷ್ಟ್ರ ಮತ್ತು ರಾಜ್ಯಗಳಲ್ಲಿ ಸರ್ಕಾರಿ ಶಾಲಾ ಮತ್ತು ಕಾಲೇಜುಗಳು ವಿದ್ಯಾರ್ಥಿಗಳ ಕೊರತೆ, ಸರಿಯಾದ ಶಿಕ್ಷಣದ ಕೊರತೆ, ಶಿಕ್ಷಕರ ಬೇಜವಾಬ್ದಾರಿ, ಶಾಲಾ ಕಟ್ಟಡಗಳು ಮತ್ತು ಮೂಲಭೂತ ಅಂಶಗಳ ಕೊರತೆ ಹೀಗೆ ನಾನಾ ಕಾರಣದಿಂದ ಮುಚ್ಚುತ್ತಲೇ ಬಂದಿದೆ. ಇದರ ಬೆನ್ನಲ್ಲೇ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೂಳಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಹದಿನೈದು ಮಕ್ಕಳಿರುವ ಕಾರಣದಿಂದ ಮುಚ್ಚುವ ಹಂತಕ್ಕೆ ಬಂದಿದೆ. ಸ್ವತಂತ್ರ ಪೂರ್ವ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಾರಂಭವಾದ ಕೂಳಗೆರೆಯ ಹಿರಿಯ ಪ್ರಾಥಮಿಕ ಶಾಲೆಯ ಇಂತಹ ಪರಿಸ್ಥಿತಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳ ಬಳಗವು ಶಾಲೆಯ ಶೌಚಾಲಯ ಬಾಗಿಲುಗಳನ್ನು ಸರಿಪಡಿಸಿ ನೀರಿನ ಸಂಪರ್ಕ ನೀಡಿ ಮಳೆ ಬಂದಾಗ ಸೋರುತ್ತಿದ್ದ ಶಾಲಾ ತರಗತಿ ಕೊಠಡಿಗಳಿಗೆ ಚಿರಟಿಯನ್ನು ಹಾಕಿಸಿ ಶಾಲಾ ಸುತ್ತಮುತ್ತಿದ್ದಂತಹ ಕಸದ ರಾಶಿ ಸ್ವಚ್ಛ ಮಾಡಿದ ಅಷ್ಟೇ ಅಲ್ಲದೆ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ಮತ್ತು ಪುಸ್ತಕಗಳನ್ನು ನೀಡಿದ್ದಾರೆ. ಸಂಘದ ವತಿಯಿಂದ ಶಾಲಾ ಗೋಡೆಗಳ ಮೇಲೆ ವಿಶಿಷ್ಟ ಚಿತ್ರಗಳನ್ನು ಬಿಡಿಸಿದ್ದಾರೆ.
ನಾನು ಏನು ಹೇಳಬೇಕು ಅಂದರೆ, ನಮ್ಮ ಶಾಲೆಯ ಉನ್ನತೀಕರಣ ಮತ್ತು ನಮ್ಮ ಕನ್ನಡ ಶಾಲೆ, ನಮ್ಮ ಕ ಸರ್ಕಾರಿ ಶಾಲೆಯ ಉಳಿಸೋದಕ್ಕೋಸ್ಕರ ನಮ್ಮ ಯುವಕ ಮಿತ್ರರು ಒಂದ್ಸರಿ ಕರೆದಿದ್ರು ನನ್ನ ಇಲ್ಲಿಗೆ. ಏನಾರ ಏನು ಬಪ್ಪ ಇಲ್ಲಿ ಸೇರು, ಏನಾರ ಒಂದು ಏನಾರು ನಿನ್ನ ಕೈಲಾದ ಸಹಾಯ ಮಾಡು ಅಂತ ಕೇಳಿದ್ರು. ನಾವು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ರಚನೆ ಮಾಡೋರೆ ಅಂತ ಗೊತ್ತಾದಾಗ ನಾನು ಕೂಡ ಬಂದೆ. ಆಗ ಹೇಳಿದ್ರು, ಇವ್ರು ಹೇಳಿದ ಒಂದು ಟಾಪಿಕ್ ಏನಿತ್ತು, ಏನು ಒಂದು ವಿಷಯ ಏನಿತ್ತು, ತುಂಬ ಯೋಚನೆ ಮಾಡುವಂಥ ವಿಷಯ, ಶ್ಲಾಘನೀಯವಾದಂಥ ವಿಚಾರವಾಗಿದ್ದರಿಂದಾಗಿ ಇದಕ್ಕೆ ನಾನು ಸಂಪೂರ್ಣ ಕೈ ಜೋಡಿಸ್ದೆ.
ನಾನು ಮೊದಲೇ ಸ್ಕೂಲ್ಗೆ ನಡ್ಕೊಂಡು ಬರ್ತಿದ್ದೆ. ಸ್ಕೂಲ್ಗೆರೆ ಸ್ಕೂಲ್ಗೆ ಐದಾರು ಕಿಲೋಮೀಟ್ರ್ ಆಗಿತ್ತು. ಹಳೆ ವಿದ್ಯಾರ್ಥಿ ಸಂಘದಿಂದ ನನಗೆ ಆಟೋ ಮಾಡಿಕೊಟ್ಟಿದ್ದು, ನನ್ನ ಕಷ್ಟ ನೋಡ್ಲಾರ್ದೇ ಆಟೋ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಸ್ಕೂಲ್ ರಜೆ ಇದ್ದಾಗ ಮಾಮೂಲಿ ಊರವರು ಸ್ಕೂಲ್ಗೆಲ್ಲ ಏನೇನೋ ತಂದಾಕಿದ್ರು. ಅದೆಲ್ಲನೇ ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲನೂ ಕ್ಲೀನ್ ಮಾಡಿ ಇಂಚರೆ ನೀರು ನೀರು ವ್ಯವಸ್ಥೆ ಮಾಡಿದ್ದಾರೆ.
ಶಾಲಾ ವಿದ್ಯಾರ್ಥಿಗಳಿಂದ ಸರ್ಕಾರಿ ಶಾಲಾ ಉಳಿಸುವಂತೆ ವಿಶೇಷ ಅಭಿಯಾನ ಮಾಡಲಾಗಿದೆ.
ಚಿರ್ಕಿ ವ್ಯವಸ್ಥೆ ಬೇಕಾಯಿತು, ಸೋರ್ತಿತ್ತು school, ಚಿರ್ಕಿ ವ್ಯವಸ್ಥೆ ಮಾಡ್ದೋ. ಮತ್ತು ಬಾತ್ರೂಮು ತೊಳಿಬೇಕಾಯ್ತು, ಟ್ಯಾಂಕ್ ತೊಳಿ ನಾವೇ ನಮ್ಮ ಹುಡುಗರು ಖುದ್ದಾಗಿ ನಿಂತ್ಕೊಂಡು ನಾವೇ ಬಾತ್ರೂಮ್ ತೊಳೆದೀವಿ, ಟ್ಯಾಂಕರ್ ತೊಳೆದೀವಿ. ಇಲ್ಲೇನೇ ಸಣ್ಣ ಪುಟ್ಟ ಕೆಲಸ ಕಸ ಕಡ್ಡಿ ನಾವೇ ಹಾಕಿದ್ದೀವಿ. ಕಾಂಪೌಂಡ್ ಸುತ್ತ ಸುತ್ತ ಗಲೀಜಿತ್ತು, ಅದೇ ನಾವು ಗೋರ್ಸಿದ್ದೀವಿ. ಟ್ರಾಕ್ಟರ್ಗಳು ತಂದು ಜೆ ಸಿ ಬಿ ತಂದು ನಾವು ಸ್ವಂತ ಖರ್ಚಿಂದ ಹಾಕೊಂಡು ಅದೆಲ್ಲ ನಾವು ಮಾಡಿದ್ದೀವಿ.
ಜೆ ಸಿ ಬಿ ಮತ್ತು ಟ್ರಾಕ್ಟರ್ಗಳನ್ನು ನಮ್ಮ ಸ್ವಯಾರ್ಜಿತ ಖರ್ಚಿಂದ ಹಾಕೊಂಡು ಎಲ್ಲ ಕ್ಲೀನ್ ಮಾಡಿಸ್ತೋ. ಮತ್ತು ಟ್ಯಾಂಕ್ ಆಗಿರ್ಬೋದು, ಸಂಪ್ ಆಗಿರ್ಬೋದು, ಮತ್ತು ವಾಶ್ರೂಮ್ ಆಗಿರ್ಬೋದು, ನಾವೇ ಕ್ಲೀನ್ ಮಾಡಿ ಖುದ್ದಾಗಿ ನಿಂತು ನಾವೇ ಕ್ಲೀನ್ ಮಾಡಿದ್ದೀವಿ.
ಹಿರಿಯ ವಿದ್ಯಾರ್ಥಿಗಳೊಟ್ಟಿಗೆ ಗ್ರಾಮದ ಮುಖಂಡರು ಕೈಜೋಡಿಸಿ ಶಾಲಾ ಅಭಿವೃದ್ಧಿಗೆ ಪಣತೊಟ್ಟಿದ್ದಾರೆ. ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಆಚರಿಸುವ ಉದ್ದೇಶವನ್ನು ಹೊಂದಿದ್ದು, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನದಡಿಯಲ್ಲಿ ಪ್ರಸ್ತುತ ಐವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವ ಈ ಶಾಲೆಯನ್ನು ಉಳಿಸಲು ಸಹಾಯ ಮಾಡುವ ದಾನಿಗಳು ನಮ್ಮ ಜೊತೆ ಕೈಜೋಡಿಸಿ ಎಂದು ಕೇಳಿಕೊಂಡಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಕೂಳಗೆರೆ ಗ್ರಾಮದಲ್ಲಿ ಗ್ರಾಮಸ್ಥರು ಕೈಗೊಂಡಂತಹ ಕ್ರಮಗಳು. ಇದೇ ರೀತಿ ಸರ್ಕಾರಿ ಶಾಲೆಗಳನ್ನು ಉಳಿಸುತ್ತಾ ಬೆಳೆಸುತ್ತಾ ಹೋಗೋಣ. ಇದೇ ರೀತಿ ಸುದ್ದಿಗಾಗಿ ಫಾಲೋ ಮಾಡಿ karnatakanews. Cameraman Shankar ಜೊತೆ ಅನುಷಾ.